Welcome back. ಮತ್ತಷ್ಟು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಯುವತಿಯ ದೇಹದ 30ಕ್ಕೂ ಹೆಚ್ಚು ಪೀಸ್ಗಳು ಈಗ ಪತ್ತೆಯಾಗಿದೆ. ಜಯರಾಮ್ ಅನ್ನುವವರಿಗೆ ಸೇರಿದಂತ ಕಟ್ಟಡದಲ್ಲಿ ಈ ಘಟನೆ ನಡೆದಿರುವಂಥದ್ದು. ಕಟ್ಟಡದ ಮೂರನೇ ಮಹಡಿಯಲ್ಲಿ ಮೃತದೇಹ ಪತ್ತೆಯಾಗಿದೆ. ಯುವತಿಯ ದೇಹದ 30ಕ್ಕೂ ಹೆಚ್ಚು ಪೀಸ್ಗಳು ಪತ್ತೆಯಾಗಿರುವಂಥದ್ದು.
ಬರ್ತಿದೆ.
ಹಾ, ಓಕೆ ಸರ್, ಓಕೆ ಸರ್, ಹೇಳಿ ಸರ್. ಸೈಲೆಂಟ್ ಪ್ಲೀಸ್, ಮಾತಾಡಬೇಡಿ ಸರ್. ಹೇಳಿ ಸರ್.
ಹೇಳಿ ಸರ್.
ಸರ್, ನೀವು ಹೇಳಿ ಸರ್, ಮಾತಾಡಬೇಡ ಸರ್, ಹೇಳಿ ಸರ್.
ಏ ಬಿಡ್ರ ಕೊಡ್ರ ಫಸ್ಟ್.
ನಮ್ಮ Vyalikaval ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಒಂದು 1 BHK ಮನೆ ಇದೆ. ಮನೆ ಒಳಗೆ ಸುಮಾರು 26 ವಯಸ್ಸಿರುವ ಒಂದು ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದು 4-5 ದಿವಸ ಹಿಂದೆನೇ ಆಗಿರ್ಬೋದು. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ದೀವಿ. FSL team ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಸರ್, ಅಂದ್ರೆ ಐಡೆಂಟಿಫಿಕೇಶನ್ ಆಯ್ತಾ? ಮೃತ ಯುವತಿ ಅಥವಾ ಮಹಿಳೆ ಯಾವ ಊರವರು, ಎಲ್ಲಿಯವರು,
ತೀರ್ಕೊಂಡವರು ಐಡೆಂಟಿಫಿಕೇಶನ್ ಆಗಿದೆ.
ಹೆಸರೇನು
ಸೊ ಈಗ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಮಾಡಿದಂಥ ವ್ಯಕ್ತಿ ಯಾರು ಸರ್? ಆಕೆ ಯಾವಾಗ ಬಂದಿದ್ಲು ಇಲ್ಲಿಗೆ, ಏನು ಎತ್ತ ಅಂತ?
ಈಗ ಪೊಲೀಸ್ನವ್ರು ಬಂದು ಒಂದು 20 ನಿಮಿಷ ಆಯಿತು. ಸೊ ತನಿಖೆ ಆಗ್ತಾ ಇದೆ, ನಾವು ಆಮೇಲೆ ಶೇರ್ ಮಾಡ್ತೀವಿ ಇನ್ಫಾರ್ಮೇಷನ್ ಎಲ್ಲ.
ಎಲ್ಲಿ ಅವಳು, ಏನು
ಡೀಟೇಲ್ಸ್ ಕೊಡ್ತೀವಿ, ಡೀಟೇಲ್ಸ್ ಕೊಡ್ತೀವಿ.
ಸರ್? ಸಿಕ್ಕಿರುವಂತ ಡೀಟೇಲ್ಸ್ ಸರ್, ಎಲ್ಲಿ ಆಕೆ ಎಷ್ಟು ದಿನದಿಂದ ಇಲ್ಲಿ?
ಇಲ್ಲ, ಅವರು ಇಲ್ಲಿಯವರೇ, ಬಟ್ ಬೇರೆ ಬೇರೆ ಸ್ಟೇಟ್ನವರು, ಬಟ್ ಇಲ್ಲೇ ಕರ್ನಾಟಕದಲ್ಲೇ ಸೆಟ್ಲ್ ಆದವರು. ಸೊ ಹೆಚ್ಚಿನ ಮಾಹಿತಿ ಕೊಡ್ತೀವಿ, ಸಂಬಂಧಿಕರಿಗೆಲ್ಲ ಮಾತಾಡ್ಬಿಟ್ಟು ಕೊಡ್ತೀವಿ.
ಸರ್?
ಸರ್, ಮನೆ ಮಾಲೀಕರು ಯಾರು ಅಂತ ಸರ್?
ಅಂದ್ರೆ ಈಗ ನೀವು ಹೋಗಿ ಪರಿಶೀಲನೆ ಮಾಡಿದಾಗ, ಸ್ಪಾಟಿಗೆ ಹೋಗಿ ನೋಡಿದಾಗ ಸರ್, ಬಾಡಿ ಯಾವ ಕಂಡೀಷನ್ ಇದೆ ಸರ್?
ಇಲ್ಲ, ಆಮೇಲೆ ಹೇಳ್ತೀವಿ. ರೈಟ್.
ಭಾವನಾ, ಇದಿಷ್ಟು ಏನು ಹೆಚ್ಚುವರಿ ಪೊಲೀಸ್ ಆಯುಕ್ತ ಸತೀಶ್ ಕುಮಾರ್ ಅವರ ಮಾತು.
ಲೋಗೋಗಳು ಇಟ್ಕೊಂಡ್ರಲ್ಲ, ಅಲ್ಲಿ ಲೋಗೋಗಳು.
ಮೃತದೇಹವನ್ನ 30ಕ್ಕೂ ಹೆಚ್ಚು ಪೀಸ್ಗಳನ್ನಾಗಿ ಮಾಡಿ ಇಡಲಾಗಿದೆ ಅನ್ನೋ ಮಾಹಿತಿಗಳನ್ನ.
ನೋಡಿ, ಈಗ ಅಡಿಷನಲ್ ಕಮಿಷನರ್ ಆಗಿರುವಂತಹ ಸತೀಶ್ ಕುಮಾರ್ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ತನಿಖೆ ನಡೀತಾ ಇದೆ. ಪೀಸ್ ಪೀಸ್ ಮಾಡಿರುವಂಥ ವಿಚಾರವಾಗಿ ನಾವು ತನಿಖೆಯನ್ನು ನಡೆಸ್ತಾ ಇದ್ವಿ, ಮುಂದುವರಿಸಿದ್ದೀವಿ ಅಂತ ಹೇಳಿ. ಜೊತೆಗೆ ಸೋಕೋ ಟೀಮ್ ಅಂತಾರೆ ಸೀನ್ ಆಫ್ crime ಟೀಮ್ ಅಂತೇಳಿ ಒಂದು ಟೀಮ್ ಬರುತ್ತೆ. ಅಲ್ಲಿ ಅದೆಲ್ಲವನ್ನೂ ಕೂಡ ಒಂದಷ್ಟು ಸಾಕ್ಷಿಗಳನ್ನು, ಒಂದಷ್ಟು ಎವಿಡೆನ್ಸ್ಗಳನ್ನು ಪರಿಶೀಲನೆ ಮಾಡುವಂಥ ಕೆಲಸವನ್ನು ಸೋಕೋ ಟೀಮ್ ಮಾಡುತ್ತೆ. ಈಗ ಈ ಒಂದು ಕೊಲೆ ಪ್ರಕರಣ ಇಡೀ ರಾಜಧಾನಿಯನ್ನು ಬೆಚ್ಚಿ ಬೀಳಿಸಿದೆ. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಕಟ್ಟಡದ ಮೂರನೇ ಮಹಡಿಯಲ್ಲಿ ನಡೆದಿರುವಂಥ ಕೊಲೆ ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಸಹೋದ್ಯೋಗಿ ನಿಕೇಶ್ ಜಾಯ್ನ್ ಆಗಿದ್ದಾರೆ. Nikesh, over to you.
Thank you Nagendra Babu. ಈ ಹಿಂದೆ ನಾವು ಸಾಕಷ್ಟು ಬಾರಿ ನೋಡ್ತಾ ಇದ್ವಿ ಉತ್ತರ ಭಾರತ ಕಡೆಗಳಲ್ಲಿ, ಆದ್ರೆ ಈಗ ನಮ್ಮ ಬೆಂಗಳೂರಿನಲ್ಲಿ ಇಂತಹ ಒಂದು ಘಟನೆ ನಡೆದಿರುವಂತದ್ದು ಬೆಚ್ಚಿ ಬೀಳಿಸ್ತಾ ಇರುವಂತದ್ದು. vyalikaval ಕೊಲೆ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಯುವತಿಯನ್ನ ಪಿಕಪ್ ಹಾಗೆ ಡ್ರಾಪ್ ಮಾಡಿದ್ದಂತೆ ಯುವಕ ಎನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಅದೇ ಯುವಕನಿಂದ ಯುವತಿಯ ಕೊಲೆ ಬಗ್ಗೆ ಇಲ್ಲಿ ಶಂಕೆ ವ್ಯಕ್ತವಾಗ್ತಾ ಇದೆ. ವೈಯಾಲಿಕಾವಲ್ನ ಮುನೇಶ್ವರ ಬ್ಲಾಕ್ನಲ್ಲಿ ನಡೆದಿರುವಂತಹ ಭೀಕರ ಬಿಭತ್ಸ ಕೊಲೆ ಇದು. vyalikaval ಕೊಲೆಗೆ ಬಿಗ್ ಟ್ವಿಸ್ಟ್ ಇದು. ಒಬ್ಬ ಹುಡುಗ ಈಕೆಯನ್ನ ಪಿಕಪ್ ಹಾಗೆ ಡ್ರಾಪ್ ಮಾಡ್ತಾ ಇದ್ದ ಅನ್ನುವಂತ ಮಾಹಿತಿ ಈಗ ಪ್ರಾಥಮಿಕ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಈ ಸಂದರ್ಭದಲ್ಲಿ ಇದೇ ಯುವಕ ಎಲ್ಲೋ ಕೊಲೆ ಮಾಡಿದ್ದ ಅನ್ನುವಂಥ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಕೊಲೆಯಾಗಿ 4-5 ದಿನಗಳು ಕಳೆದು ಹೋಗಿವೆ. ಮೊದಲ ಮಹಡಿಯ 1 BHK ಮನೆಯಲ್ಲಿ ವಾಸ ಮಾಡ್ತಾ ಇರುವಂತದ್ದು 26 ವರ್ಷದ ಯುವತಿ ಅಂತ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಕೊಲೆ ಸಂಬಂಧ ACP Satish ಅವರು ಕೂಡ ಈಗಾಗಲೇ ಒಂದಿಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಪ್ರಾಥಮಿಕ ತನಿಖೆ ಪ್ರಕಾರ ಏನ್ ಆಯ್ತು ಎನ್ನುವಂಥದ್ದು ಕೂಡ ಈಗಾಗಲೇ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಯುವತಿಯನ್ನ ಒಬ್ಬ ಹುಡುಗ ಡ್ರಾಪ್ ಪಿಕಪ್ ಎಲ್ಲ ಮಾಡ್ತಾ ಇದ್ದಂತೆ. ಹಾಗಾದ್ರೆ ಆ ಯುವಕ ಯಾರು? ಈಗ ಪೊಲೀಸರು ತನಿಖೆಗೆ ಇಳಿದಿದ್ದಾರೆ. ಪಕ್ಕದಲ್ಲಿರುವಂತಹ CC camera ಇರ್ಬೋದು, ಆ ಯುವಕನ ಎಲ್ಲಿ ಪಿಕಪ್ ಡ್ರಾಪ್ ಮಾಡ್ತಾ ಇದ್ದ ಅಲ್ಲೆಲ್ಲವೂ ಕೂಡ ಈಗ ತನಿಖಾಧಿಕಾರಿಗಳು ತನಿಖೆಯನ್ನ ನಡೆಸಲಿದ್ದಾರೆ. ತನಿಖೆಯ ಜಾಡನ್ನ ಹಿಡಿದು ಈಗ ಪೊಲೀಸರು ಹೋಗ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಈಗ ಸತೀಶ್ ಅವರು, ಹಿರಿಯ ಅಧಿಕಾರಿಗಳು ಕೂಡ ಈಗ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಎಲ್ಲ ಡೀಟೇಲ್ಸ್ಗಳನ್ನು ಕೂಡ ಈಗ ಕೊಲೆ ಸಂಬಂಧಪಟ್ಟಂತ ವಿಚಾರಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಕೊಲೆಯಾದ ಯುವತಿ ಹೆಸರು ಮಹಾಲಕ್ಷ್ಮಿ ಅಂತ ತಿಳಿದು ಬಂದಿದೆ. ಮಹಾಲಕ್ಷ್ಮಿಯ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ ಈಗಾಗಲೇ ಖಾಕಿ ಟೀಮ್. ಕೊಲೆಯಾದ ಯುವತಿ ಹೆಸರು ಈಗ ಮಹಾಲಕ್ಷ್ಮಿ ಎನ್ನುವಂಥದ್ದು ಗೊತ್ತಾಗ್ತಾ ಇರುವಂತ. ಹಾಗಾದ್ರೆ ಈ ಮಹಾಲಕ್ಷ್ಮಿ ಕಡೆಯವರು ಯಾರು, ಎಲ್ಲಿದ್ರು, ಎಲ್ಲಿ ಈಕೆಯ ಮನೆ, ಇವ್ರ ಕುಟುಂಬಸ್ಥರು, ಅವರೆಲ್ಲರೂ ಡೀಟೇಲ್ಸ್ ಕೂಡ ಈಗಾಗಲೇ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಕೊಲೆಯಾದ ಯುವತಿ ಹೆಸರು ಈಗ ಸಿಗ್ತಾ ಇದೆ ಮಹಾಲಕ್ಷ್ಮಿ ಅಂತ. ಇವರ ಕುಟುಂಬದ ವರ್ಗದವರು ಬಂದು ನೋಡಿದಾಗ ಇವರು ಕೊಲೆಯಾಗಿದ್ರು ಅಂತ ಗೊತ್ತಾಗ್ತಾ ಇದೆ. ಅಕ್ಕಪಕ್ಕದವರಿಗೆಲ್ಲ ವಾಸನೆ ಬಂತು. ಸರಿಸುಮಾರು ಒಂದು 15 ದಿವಸ ಆಯಿತು. 15 ದಿವಸದ ನಂತರ ಪಕ್ಕದಲ್ಲೆಲ್ಲ ವಾಸನೆ ಬರ್ತಾ ಇತ್ತು. ಏನಪ್ಪಾ ಅಂತ ಹೇಳ್ಕೊಂಡು ಮನೆ ಬಾಗ್ಲನ್ನ ಒಡೆದು ನೋಡಿದಾಗ ಅಲ್ಲಿ ಯುವತಿಯ ಕೊಲೆಯಾಗಿದೆ. ಅದು ಕೂಡ ಯಾವ ರೀತಿ ಬಿಭತ್ಸವಾಗಿ ಭರ್ಪೂರವಾಗಿ ಕೊಲೆ ಮಾಡಿ ತುಂಡು ತುಂಡು ಮಾಡಿ ಫ್ರಿಡ್ಜಲ್ಲಿ ಇಟ್ಟಿದ್ದಾರೆ. ಯಾವ ರೀತಿಯಾಗಿ ಮಾನವೀಯತೆ ಇಲ್ಲ, ಕರುಣೆನೇ ಇಲ್ಲ, ಹಿಂಸಿಸಿ ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿ ಪೀಸ್ ಪೀಸ್ ಮಾಡಿ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದಾನೆ. ಈ ಹಿಂದೆ ಕೂಡ ಸಾಕಷ್ಟು ಇಂತಹದೇ ಕೊಲೆ ಪ್ರಕರಣ ದಾಖಲಾಯಿತು. ಆದ್ರೆ ಅದು ಬೆಂಗಳೂರು ನಮ್ಮ ರಾಜ್ಯದಲ್ಲ, ಅದು ಬೇರೆ ಬೇರೆ ಉತ್ತರ ಪ್ರದೇಶ ಇರ್ಬೋದು, UP ಅಂತಹ ಪ್ರದೇಶಗಳಲ್ಲಿ. ಆದ್ರೆ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದೆ ಇಂತಹ ಒಂದು ಈ ಕೊಲೆಗೆ ಈಗ ಸಾಕ್ಷಿ ಆಗ್ತಾ ಇದೆ ಬೆಂಗಳೂರು. ಈಗಾಗಲೇ ಪ್ರಾಥಮಿಕ ತನಿಖೆ ಪ್ರಕಾರ ಆ ಮಹಿಳೆಯ ಹೆಸರು, ಅಂದ್ರೆ ಆ ಯುವತಿಯ ಹೆಸರು ಮಹಾಲಕ್ಷ್ಮಿ ಅಂತ ಗೊತ್ತಾಗ್ತಾ ಇರುವಂತದ್ದು. ಆ ಮಹಾಲಕ್ಷ್ಮಿನ ಹಾಗಾದ್ರೆ ಯಾವ ಹುಡುಗ ಡ್ರಾಪ್ ಮಾಡ್ತಾ ಇದ್ದಾನೆ, ಪಿಕಪ್ ಮಾಡ್ತಾ ಇದ್ದಾನೆ, ಇವೆಲ್ಲವನ್ನು ಕೂಡ ತನಿಖಾಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ರೆ ಏನಷ್ಟು ಮಾಹಿತಿ ಬರಬೇಕಾಗತ್ತೆ. ಈತ ಯಾರು, ಈತನಿಗೂ ಮತ್ತೆ ಅವಳಿಗೆ ಏನ್ ಸಂಬಂಧ, ಇವೆಲ್ಲವನ್ನು ಕೂಡ ಈಗ ಪೊಲೀಸ್ನವರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಈಗಾಗಲೇ ಅಲ್ಲಿ ಉನ್ನತ ಅಧಿಕಾರಿಗಳಿರ್ಬೋದು, ಹಿರಿಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಅಕ್ಕಪಕ್ಕದಲ್ಲಿರುವಂತ ನಿವಾಸಿಗಳು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಏನಾಯ್ತು ಅಪ್ಪ ಅಂತ ಹೇಳ್ಕೊಂಡು ತಮ್ಮ ಮನೆಯಲ್ಲೇ, ತಮ್ಮ ಪಕ್ಕದ ಮನೆಯಲ್ಲೇ, ತಮ್ಮ ಎದುರುಗಡೆ ಮನೆಯಲ್ಲೇ, ತಮ್ಮ ಹಿಂದಿನ ಮನೆಯಲ್ಲೇ ಇಂತಹ ಒಂದು ಭೀಕರ ಕೊಲೆಯಾಗಿ ಹೋಯ್ತಾ ಅಂತ ಅವರಿಗೂ ಕೂಡ ಟೆನ್ಷನ್ ಶುರುವಾಯಿತು. ಹಾಗಾದ್ರೆ ಯಾವ ರೀತಿಯಾಗಿ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ ಇಂತಹ ಘಟನೆಗಳೆಲ್ಲ ಅಂತ ಇವರು ಕೂಡ ಈಗ ಆಶ್ಚರ್ಯಕರ ಸಂಗತಿ. 165 ಲೀಟರ್ ಫ್ರಿಡ್ಜ್ ನಲ್ಲಿ 30ಕ್ಕೂ ಹೆಚ್ಚು ಪೀಸ್ ಮಾಡಿದ್ದಾನೆ. ಯುವತಿಯ ಮೃತದೇಹ ಪೀಸ್ ಮಾಡಿಟ್ಟಿದ್ದ ಸೈಕೋಪಾತಕಿ. ವಾಸನೆ ಬರ್ದಂತೆ ಕೆಮಿಕಲ್ ಹಾಕಿ ಪರಾರಿಯಾಗಿದ್ದಾನೆ ಆರೋಪಿ. ನೋಡಿ, ವಾಸನೆ ಬರ್ದಂತೆ ಕೆಮಿಕಲ್ ಹಾಕ್ಬಿಟ್ಟು ಅಲ್ಲಿಂದ ಪರಾರಿಯಾಗಿದ್ದಾನೆ. 30ಕ್ಕೂ ಹೆಚ್ಚು ಪೀಸ್ಗಳನ್ನ ಮಾಡಿ ಫ್ರಿಡ್ಜ್ ನಲ್ಲಿಟ್ಟು ಅದು ಇನ್ ಕೇಸ್ ಏನಾದ್ರೂ ವಾಸನೆ ಹೊರಬಾರ್ದಂತೆ ಅದಕ್ಕೆ ಕೆಮಿಕಲ್ ಅನ್ನ ಹಾಕಿದ್ದಾರೆ. ಪ್ರೀ ಪ್ಲಾನ್ಡ್ ಮಾಡಿ ಈತ ಮರ್ಡರ್ ಮಾಡಿದ್ದಾನೆ. ಈತನ ಕ್ರಿಮಿನಲ್ ಆಕ್ಟಿವಿಟೀಸ್ ಏನೆಲ್ಲ ಇದೆ ಹಾಗಾದ್ರೆ ನೋಡಿ, ವಾಸನೆ ಬರ್ದಿದ್ದಂತೆ ಈತ ಯಾವ ರೀತಿಯಾಗಿ ಕೆಮಿಕಲ್ ಅನ್ನೆಲ್ಲ ಸಿಂಪಡಣೆ ಮಾಡಿ ಆಕೆಯ ಮೃತದೇಹವನ್ನ ಫ್ರಿಡ್ಜ್ ನಲ್ಲಿ ಇಟ್ಟಿದ್ದಾನಂತ ಹೇಳಿದ್ರೆ ಈ ಯಾವ ರೀತಿಯಾಗಿ ಈತನ ಮನಸ್ಥಿತಿ ಇರಬಹುದು ಹಾಗಾದ್ರೆ. ಯುವತಿಯ ಕಾಲ್ ಮಾಡಿದ್ದ ಕುಟುಂಬಸ್ಥರು ಈಗ ಯುವತಿಗೆ ಕಾಲ್ ಮಾಡಿದ್ರಂತೆ. ಆ ಸಂದರ್ಭದಲ್ಲಿ ಮಗಳು ಸಂಪರ್ಕಕ್ಕೆ ಸಿಗ್ಲಿಲ್ಲ ಅಂತ ಸೀದವಾಗಿ ಅವರು ಮನೆಗೆ ಬಂದ್ರು. ಮನೆ ಬಾಗಿಲು ತೆಗೆದಿದ್ದಾಗ ಕುಟುಂಬಸ್ಥರಿಗೆ ಸಾಕಷ್ಟು ಅನುಮಾನ ಬಂತು. ಮನೆ ಬಾಗಿಲು ಒಡೆದು ನುಗ್ಗಿದಾಗ ಈ ಕೃತ್ಯ ಬೆಳಕಿಗೆ ಬಂದಿರುವಂತದ್ದು. ಯುವತಿಗೆ ಕಾಲ್ ಮಾಡಿದ್ರು ಅವ್ರ ಕುಟುಂಬಸ್ಥರು. ಆ ಸಂದರ್ಭದಲ್ಲಿ ಯುವತಿ ಸಂಪರ್ಕಕ್ಕೆ ಸಿಗ್ಲಿಲ್ಲ. ಅವ್ರಿಗೆ ಸ್ವಲ್ಪ ಅನುಮಾನ ಬಂತು, ಯಾಕಪ್ಪ ಅಂತ. ಸೀದಾ ಅವರ ಮನೆ ಡೀಟೇಲ್ಸ್ ಇದೆ ಅಲ್ವಾ, ಯುವತಿ ಎಲ್ಲಿ ವಾಸ ಮಾಡ್ತಿದ್ರಂತ ಅವ್ರ ಕುಟುಂಬಸ್ಥರು ಸೀದಾ ಮನೆಗೆ ಬಂದ್ರು. ಮನೆಗೆ ಬಂದಂತ ಸಂದರ್ಭದಲ್ಲಿ ಮನೆ ಬಾಗಿಲು ಓಪನ್ ಆಗಿಲ್ಲ. ಆ ಸಂದರ್ಭದಲ್ಲಿ ಅವ್ರಿಗೆ ಡೌಟ್ ಬಂದು ನೋಡಿದಾಗ ಈಗ ಯುವತಿ ಕೊಲೆ ಆಗಿರುವಂತ ಗೊತ್ತಾಯ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ಸ್ಪಾಟ್ ಇಂದಾನೆ ನನ್ನ ಕಾಲೀಗ್ ಮಾದೇಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ಈಗಾಗಲೇ ನೋಡ್ತಾ ಇದೀವಿ ಎಷ್ಟು ಭೀಕರವಾಗಿ ಕೊಲೆ ಮಾಡಿದ್ದಾನಂತ. ಈಗಾಗಲೇ ಅಲ್ಲಿ ಹಿರಿಯ ಅಧಿಕಾರಿಗಳು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ. ಸದ್ಯ ಏನ್ ಮಾಹಿತಿ ಲಭ್ಯವಾಗ್ತಾ ಇದೆ?
ಹೇಳ್ಬಾರ್ದು, ಕೊಲೆ ಆರೋಪಿಯ ಪತ್ತೆಗಾಗಿ ಈಗಾಗಲೇ ಪೊಲೀಸರು ಸಾಕಷ್ಟು ಬಲೆಯನ್ನ ಬೀಸಿದ್ದಾರೆ.
ನಿಕೇಶ್, ಇಂತಹ ಬ್ರೂಟಲ್ ಮರ್ಡರ್ಸ್ ಅದಕ್ಕೆ ಬೆಂಗಳೂರನ್ನ ಬೆಚ್ಚಿ ಬೀಳಿಸಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದೆಹಲಿ ಆಗಿರ್ಬೋದು, ಉತ್ತರ ಪ್ರದೇಶ, ಈ ರೀತಿಯಾದಂತಹ ಒಂದು ರಾಜ್ಯಗಳಲ್ಲಿ ಇಂತಹ ಘಟನೆ ನಡೀತಿತ್ತು. ಆದ್ರೆ ಇಂತಹ ಒಂದು ಘಟನೆ ಬೆಂಗಳೂರಿನಲ್ಲಿ ನಡೆದಿದ್ದು ನಿಜಕ್ಕೂ ಕೂಡ ಶಾಕಿಂಗ್ ಸಂಗತಿ ಅಂತಾನೆ ಹೇಳ್ಬೋದು. ಸುಮಾರು 25ರಿಂದ 27 ವರ್ಷದ ಮಹಿಳೆಯನ್ನ ಹಂತಕನೊಬ್ಬ ಕೊಲೆ ಮಾಡಿ ಆಕೆಯ ದೇಹಗಳನ್ನ ಸುಮಾರು 30ಕ್ಕೂ ಹೆಚ್ಚು ಪೀಸ್ ಪೀಸ್ ಅನ್ನ ಮಾಡಿ ಫ್ರಿಜ್ ನಲ್ಲಿ ಇಟ್ಟು ಎಸ್ಕೇಪ್ ಆಗಿದ್ದ. ಕಳೆದ ಆ ಕಡೆ ಈ ಕಡೆ 5-6 ದಿನಗಳ ಮುಂಚೆ ನಡೆದಿರುವಂತಹ ಘಟನೆ ಅಂತೇಳಿ ಪೊಲೀಸರು ಶಂಕೆ ವ್ಯಕ್ತಪಡಿಸುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಒಂದು ಫ್ರಿಡ್ಜ್ ನಲ್ಲಿ ಸುಮಾರು 165 ಲೀಟರ್ ಇರುವಂತಹ ಒಂದು ಫ್ರಿಡ್ಜ್ ನಲ್ಲಿ ಡಿಸೈನ್ ಡಿಸೈನ್ ಆಗಿ ಅಂದ್ರೆ ಒಂದು ಫ್ರಿಜ್ ನಲ್ಲಿ ಸ್ಟೆಪ್ ಬೈ ಸ್ಟೆಪ್ ಒಂದು ಮೃತದೇಹಗಳನ್ನ ಕೈ ಒಂದು ಕಾಲೊಂದು ಈ ರೀತಿಯಾದಂತಹ ಮೃತದೇಹಗಳನ್ನ ಸ್ಟೆಪ್ ಬೈ ಸ್ಟೆಪ್ ಜೋಡಿಸುವಂತ ಕೆಲಸವನ್ನ ಮಾಡಿದ್ದ. ಯಾವಾಗ ಅಂದ್ರೆ ಆ ಒಂದು ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಆತ ಒಂದು ರೂಮ್ ಅನ್ನ ಲಾಕ್ ಮಾಡಿ ಎಸ್ಕೇಪ್ ಆಗಿದ್ದ. ಸದ್ಯಕ್ಕೆ ನಾನು ಘಟನಾ ಸ್ಥಳದಲ್ಲಿ ಇದ್ದೀನಿ, ನಿಮ್ಗೆ ಎಕ್ಸ್ಪ್ಲೈನ್ ಮಾಡುವಂತ ಕೆಲಸವನ್ನು ಮಾಡ್ತಿದ್ದೀನಿ. ಈ ಒಂದು ಮನೆ ಏನಿದೆ, ಈ ಒಂದು ಬಿಲ್ಡಿಂಗ್ ನ ಮೂರನೇ ಅಂತಸ್ತದಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಆ ಮಹಾಲಕ್ಷ್ಮಿ ಅನ್ನುವಂತಹ ಮಹಿಳೆ ಏನಿದ್ದಾಳೆ, ಮಹಾಲಕ್ಷ್ಮಿ ಅನ್ನಂತಹ ಮಹಿಳೆ ಏನಿದ್ದಾಳೆ, ಆ ಒಂದು ಮಹಿಳೆಯ ಕೊಲೆ ಆಗಿದೆ ಅಂತೇಳಿ ಈಗಾಗಲೇ ಮಾಹಿತಿ ಗೊತ್ತಾಗಿದೆ. ಮೊದಲನೇ ಹಂತದಲ್ಲಿ ಈ ಒಂದು ಕೊಲೆ ನಡೆದಿದೆ, ಅಂದ್ರೆ ಫಸ್ಟ್ ಫ್ಲೋರ್ ನಲ್ಲಿ ಒಂದು ಕೊಲೆ ನಡೆದಿದೆ. ಆಕೆ ಮದುವೆ ಆಗಿ ಆಕೆಗೆ 2 ವರ್ಷದ ಮಗು ಕೂಡ ಇರುತ್ತೆ ಈಗಾಗಲೇ. ಆದ್ರೆ ಈ ಒಂದು ಮನೆಗೆ ಅಂದ್ರೆ ಈ ಒಂದು ಮನೆಗೆ ಸುಮಾರು 2-3 ತಿಂಗಳ ಹಿಂದೆ ಇಲ್ಲಿಗೆ ಬಂದಿರ್ತಾಳೆ. ಆಕೆ ಗಂಡನ ಜೊತೆ ಆಕ್ಚುಲಿ ನೆಲಮಂಗಲದಲ್ಲಿ ವಾಸ ಇರ್ತಾಳೆ. ಅದಾದ್ಮೇಲೆ ಇಲ್ಲಿಗೆ ಯಾಕೆ ಬಂದಿದ್ಲು ಏನು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಹೆಚ್ಚಿನ ಮಾಹಿತಿ ಇಲ್ಲ. ಈ ಒಂದು ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಹಂತಕ ಏನಿದ್ದಾನೆ ಆ ಒಂದು ಮೃತದೇಹಗಳನ್ನ ಫ್ರಿಜ್ ನಲ್ಲಿ ಇಟ್ಟು ನಂತರ ಆ ಒಂದು ಮನೆಯನ್ನ ಲಾಕ್ ಮಾಡ್ಕೊಂಡು ಎಸ್ಕೇಪ್ ಆಗಿರ್ತಾನೆ. ಎಸ್ಕೇಪ್ ಆದಂತ ಸಂದರ್ಭದಲ್ಲಿ 2-3 ದಿನಗಳ ನಂತರ ಕುಟುಂಬಸ್ಥರು ಆಕೆಯನ್ನ ಪ್ರತಿದಿನವೂ ಕೂಡ ಕರೆ ಮಾಡಿ ಆಕೆಯನ್ನ ಸಂಪರ್ಕ ಮಾಡುವಂತ ಕೆಲಸವನ್ನ ಮಾಡಿರ್ತಾರೆ. ಆದ್ರೆ ಕುಟುಂಬಸ್ಥರಿಗೆ ಆಕೆ ಮಾಹಿತಿ ಸಿಗೋದಿಲ್ಲ. ನಂತರ ಅವರು ನೇರವಾಗಿ ಈ ಒಂದು ಮನೆಗೆ ಬರ್ತಾರೆ. ಅವರ ಅಕ್ಕ ಅಂದ್ರೆ ಕೊಲೆಯಾದಂತ ಮಹಾಲಕ್ಷ್ಮಿ ಅವರ ಅಕ್ಕ ಮತ್ತು ತಾಯಿ ಒಂದು ಮನೆ ಬಳಿ ಬಂದಂತ ಸಂದರ್ಭದಲ್ಲಿ ಡೋರ್ ಕ್ಲೋಸ್ ಆಗಿರುತ್ತೆ. ಕ್ಲೋಸ್ ಅಂತ ಸಂದರ್ಭದಲ್ಲಿ ಆ ಒಂದು ಡೋರ್ನ ಕೆಳಗಡೆ ನೋಡಿದಂತ ಸಂದರ್ಭದಲ್ಲಿ ಅಲ್ಲಿ ಒಂದಷ್ಟು ಹುಳುಗಳು ಓಡಾಡ್ತಿರುತ್ತೆ. ಆ ಒಂದು ಲಾಕ್ ಅನ್ನ ಮುರಿದು ಒಳಗಡೆ ಹೋದಂತ ಸಂದರ್ಭದಲ್ಲಿ ಶಾಕ್ ಆದಿರುತ್ತೆ, ಸಾಕಷ್ಟು ಸ್ಮೆಲ್ ಬಂದಿರುತ್ತೆ. ಕಂಪ್ಲೀಟ್ ಆಗಿ ಆ ಒಂದು ಮನೆ ಸ್ಮೆಲ್ ಹೊಡಿತಿರುತ್ತೆ. ಆ ಒಂದು ಫ್ರಿಡ್ಜ್ ಅನ್ನ ತೆಗೆದ ನೋಡಿದಂತ ಸಂದರ್ಭದಲ್ಲಿ ಸುಮಾರು 30ಕ್ಕೂ ಹೆಚ್ಚು ಪೀಸ್ಗಳಲ್ಲಿ ಆಕೆಯ ಮೃತದೇಹ ಪತ್ತೆ ಆಗಿರುತ್ತೆ. ಕೂಡಲೇ ಶಾಕ್ ಆಗಿ ಸ್ಥಳೀಯರು ಕೂಡ ಈ ಒಂದು ವಿಚಾರವನ್ನ ಪೊಲೀಸರಿಗೆ ಮಾಹಿತಿ ನೀಡುವಂತ ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ಪೊಲೀಸರು ಕೂಡ ಘಟನಾ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ. ಈಗಾಗಲೇ ಓರ್ವ ವ್ಯಕ್ತಿಯನ್ನ ಸಸ್ಪೆಕ್ಟ್ ಅಂತ ಹೇಳಿ ಪೊಲೀಸರು ಹುಡುಕಾಡುವ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿಗೆ ಬಂದಂತ ಸಂದರ್ಭದಲ್ಲಿ ಆಗಾಗ ಓರ್ವ ಯುವಕ ಆಕೆಯನ್ನ ಪಿಕಪ್ ಮತ್ತೆ ಡ್ರಾಪ್ ಮಾಡ್ತಿದ್ದಾನೋ ಅಂತ ಮಾಹಿತಿ ಕೂಡ ತನಿಖೆ ವೇಳೆ, ಪ್ರಾಥಮಿಕ ಹಂತದ ತನಿಖೆ ವೇಳೆ ಗೊತ್ತಾಗಿದೆ. ಈಗಾಗಲೇ ಆತನ ಮಾಹಿತಿಯನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆತ ಯಾರು, ಏನು, ಯಾವೊಂದು ವಿಚಾರಕ್ಕಾಗಿ ಆತ ಈಕೆನ ಡ್ರಾಪ್ ಮತ್ತೆ ಪಿಕಪ್ ಮಾಡ್ತಿದ್ದ, ಆತನೇ ಈ ಒಂದು ಕೊಲೆ ಮಾಡಿದ್ದಾನ ಅಥವಾ ಬೇರೆ ಯಾರಾದ್ರೂ ಈ ಒಂದು ಕೊಲೆ ಹಿಂದೆ ಇದ್ದಾರಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ತನಿಖೆಯನ್ನು ನಡೆಸ್ತಿದ್ದಾರೆ. ಈಗಾಗಲೇ ಸೋಕೋ ಟೀಮ್ ಅಂದ್ರೆ ಸೀನ್ ಆಫ್ crime ಟೀಮ್ ಈಗಾಗಲೇ ಪರಿಶೀಲನೆ ಮಾಡುವಂತ ಕೆಲಸವನ್ನು ಮಾಡಿದ್ದು, ಆ ಒಂದು ಫ್ರಿಡ್ಜ್ ಆಗಿರ್ಬೋದು ಮತ್ತೆ ಆ ಒಂದು ಮೃತದೇಹಗಳ ಸ್ಯಾಂಪಲ್ಗಳನ್ನ ಕಲೆ ಹಾಕುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಹಿರಿಯ ಅಧಿಕಾರಿಗಳು ಈಗಾಗಲೇ ಪಶ್ಚಿಮ ವಲಯದ ಹೆಚ್ಚುವರಿ ಪೊಲೀಸ್ ಆಯುಕ್ತರು ಕೂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಒಂದಷ್ಟು ಮಾಹಿತಿಯನ್ನ ನೀಡುವಂತ ಕೆಲಸವನ್ನು ಮಾಡಿದ್ರು. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ವಿಚಾರವಾಗಿ ಈ ಒಂದು ಕೊಲೆ ನಡೆದಿದೆ, ಶಂಕೆ ಆ ಹಂತಕ ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನು ನಡೆಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. Nikesh.
Okay, thank you Madesh ನಿಮ್ಮೆಲ್ಲ ಮಾಹಿತಿಗೆ. ಈಗಾಗಲೇ ಗಮನಿಸ್ತಾ ಇದ್ವಿ, ಒಂದ್ ಕಡೆ ಕೊಲೆಯಾದ ಮಹಿಳೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳೆಗೆ ಒಂದು ಮಗುವಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಹಿಳೆಗೆ 4 ವರ್ಷದ ಮಗುವಿದೆ. 2-3 ತಿಂಗಳಿಂದ ವೈಯಾಲಿ ಕಾವಲ್ನಲ್ಲಿ ವಾಸ ಮಾಡಿದ್ಲಂತೆ ಮಹಿಳೆ. ಕೊಲೆಯಾದ ಮಹಿಳೆ ಮಹಾಲಕ್ಷ್ಮಿಗೆ ಈಗಾಗಲೇ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ ಕೊಲೆ ಆಯಿತು, ಏನಾಯ್ತು ಅಂತ. ಮಹಿಳೆಗೆ 4 ವರ್ಷದ ಮಗುವಿದೆ ಅಂತ ಗೊತ್ತಾಗ್ತಾ ಇದೆ. ನೆಲಮಂಗಲದಲ್ಲಿ ವಾಸ ಮಾಡ್ತಿದ್ರಂತೆ. 2-3 ತಿಂಗಳಿಂದ ವಯಾಲಿ ಕಾವಲ್ನಲ್ಲಿ ವಾಸ ಮಾಡ್ತಾ ಇದ್ರು. ಕೊಲೆಯಾದ ಮಹಿಳೆ ಮಹಾಲಕ್ಷ್ಮಿಗೆ 26 ವರ್ಷ, ಮದುವೆ ಆಗಿತ್ತು, ಮಗು ಕೂಡ ಇದೆ. ಮಹಿಳೆಗೆ 4 ವರ್ಷದ ಮಗುವಿದೆ. ನೆಲಮಂಗಲದಲ್ಲಿ ಮತ್ತೊಂದು ಮನೆ ಕೂಡ ಇದೆ. 2-3 ತಿಂಗಳಿಂದ ಅವರು ಇಲ್ಲಿ ಶಿಫ್ಟ್ ಆಗಿ ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಕೊಲೆಯಾದ ಮಹಿಳೆ ಮಹಾಲಕ್ಷ್ಮಿಗೆ ಕೇವಲ 26 ವರ್ಷ. 26 ವರ್ಷ ಮಹಿಳೆಯ ಭೀಕರವಾಗಿ ಕೊಲೆಯಾಗಿದೆ.
ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಫಸ್ಟ್ ಫ್ಲೋರಲ್ಲಿ ಒಂದು 1 BHK ಮನೆ ಇದೆ. ಮನೆ ಒಳಗೆ ಸುಮಾರು 26 ವಯಸ್ಸಿರುವ ಒಂದು ಲೇಡಿದು dead body cut into pieces ಫ್ರಿಜ್ಜಲ್ಲಿ stack ಮಾಡಿದ್ದಾರೆ. ಸೊ ಪ್ರಥಮವಾಗಿ ನೋಡಿದರೆ ಇದು ಆಲ್ಮೋಸ್ಟ್ ಒಂದು ಇವತ್ತು ಆದದಲ್ಲ, ಒಂದು 4-5 ದಿವಸ ಹಿಂದೆನೇ ಆಗಿರ್ಬೋದು. ಸೊ ಈಗ ಸ್ಥಳಕ್ಕೆ ಸೋಕೋ ಟೀಮ್ ಬಂದಿದೆ, ಆಮೇಲೆ ಡಾಗ್ ಸ್ಕ್ವಾಡು, ಫಿಂಗರ್ ಪ್ರಿಂಟ್ ಎಲ್ಲ ತರಿಸಿದ್ದೀವಿ. FSL team ಬರ್ತಾ ಇದ್ದಾರೆ ಮತ್ತು ಉಳಿದ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಸರ್, ಅಂದ್ರೆ ಐಡೆಂಟಿಫಿಕೇಶನ್ ಆಯ್ತಾ ಮೃತ ಯುವತಿ ಅಥವಾ ಮಹಿಳೆ ಯಾವ ಊರವರು, ಎಲ್ಲಿಯವರು,
ತೀರ್ಕೊಂಡವರು ಐಡೆಂಟಿಫಿಕೇಶನ್ ಆಗಿದೆ.
ಹೆಸರೇನು ಸರ್?
ಸೊ ಈ ತನಿಖೆ ಆಗಲಿ, ತನಿಖೆ ಆದ ಮೇಲೆ will give you full details.
ಮಾಡಿದಂತ ವ್ಯಕ್ತಿ ಯಾರು ಸರ್? ಆಕೆ ಯಾವಾಗ ಬಂದಿದ್ಲು?
ನಮ್ಮ Vyalikaval police station.
ನೋಡಿ, ಈಗಾಗಲೇ ಪೊಲೀಸ್ನವರು ಕೂಡ ಅದನ್ನೇ ಹೇಳ್ತಾ ಇದ್ರು, ಇನ್ನು ತನಿಖೆ ಮಾಡಬೇಕಾಗತ್ತೆ. ಇದು ಪ್ರಾಥಮಿಕ ತನಿಖೆ ಪ್ರಕಾರ ಇಷ್ಟೆಲ್ಲ ಮಾಹಿತಿಗಳು ಕೂಡ ಈಗಾಗಲೇ ಲಭ್ಯವಾಗ್ತಾ ಇದೆ.
ಹೆಣ್ಣು ಮಕ್ಕಳ ವಿರುದ್ಧವಾಗಿರುವಂತ ಪ್ರಕರಣಗಳು ಯಾಕಂದ್ರೆ ಬ್ರೂಟಲ್ ಆಗಿ ಬೆಂಗಳೂರಿನಲ್ಲಿ ಘಟನೆ ನಡೆದಿದೆ ಅಂತಂದ್ರೆ ನಿಜಕ್ಕೂ ಕೂಡ ಸತೀಶ್ ಅವರು ಕೂಡ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಈ ಒಂದು ವಿಷಯ ಬಗ್ಗೆ ಮತ್ತೆ ಕೊಲೆ ಬಗ್ಗೆ ಮಾಹಿತಿಯನ್ನ ಪಡೆಯುವಂತ ಕೆಲಸವನ್ನ ಮಾಡ್ತಿದ್ದಾರೆ ಈಗಾಗಲೇ.
ಈಕೆಗೆ ಇನ್ನೊಂದು ಮನೆ ಕೂಡ ಇದೆ, ನೆಲಮಂಗಲದಲ್ಲಿ ವಾಸ ಮಾಡ್ತಾ ಇದ್ರು, 4 ವರ್ಷ ಮಗು ಕೂಡ ಇದೆ. ಮಗುನ ಕರ್ಕೊಂಡು ಇವರು ಇಲ್ಲಿ ವಾಸ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇತ್ತು. ಆದ್ರೆ ಏಕಾಏಕಿ ಕೊಲೆಯಾಗಿ ಇದ್ದಾಳೆ ಎನ್ನುವಂಥ ಮಾಹಿತಿ ಸಿಗ್ತಾ ಇರುವಂಥದ್ದು, ಅದು ಕೂಡ ಭೀಕರವಾಗಿ ಕೊಲೆಯಾಗಿದೆ.
ಯಾಕಂದ್ರೆ ಇಂತಹ ಒಂದು ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ ಅಂದ್ರೆ ಯಾವ ರೀತಿ ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಅನ್ನೋದನ್ನ ಪ್ರಶ್ನೆ ಮಾಡುವಂತ ಕೆಲಸ ಕೂಡ ಆಗುತ್ತೆ.
ಇರ್ಲಿ ಅಂತ ಈಗ ನೀವು ಒಳಗೆ ಕರ್ಕೊಂಡು ಹೋಗ್ಬೇಕು.
ಯಾಕಂದ್ರೆ ಇತ್ತೀಚಿನ.